ಹಾಯ್, ತುಂಬ ದಿನ ಆದಮೇಲೆ ಥಿಯೇಟ್ರಿಗೆ ಹೋಗಿ ಮೂವಿ ನೋಡ್ಕೊಂಡು ಬರ್ತಾ ಇದ್ದೀನಿ, max ಮೂವಿನ. ಮೂವಿ ರಿಲೀಸ್ ಆಗಿ ಒನ್ ವೀಕ್ ಆದಮೇಲೆ ಹೋಗಿ ಮೂವಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಯೂಶ್ವಲಿ ನನಗೆ ಸ್ಟಾರ್ಟಿಂಗ್ ಟೂ ತ್ರೀ ಡೇಸ್ ಮೂವಿಗೆ ಹೋಗೋಕ್ಕೆ ಇಷ್ಟನೇ ಆಗಲ್ಲ. ಅದು ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ನಾನು ಹೋಗೋದೇ ಇಲ್ಲ. ಯಾಕಂದರೆ ಫ್ಯಾನ್ಸ್ ಎಲ್ಲ ಮೂವಿ ನೋಡೋಕೆ ಬಂದಿರ್ತಾರಲ್ವ, ತುಂಬ ಕಿರ್ಚಾಡ್ತಾ ಇರ್ತಾರೆ, ಗಲಾಟೆ ಮಾಡ್ತಾ ಇರ್ತಾರೆ, ಪ್ರತಿಯೊಂದಕ್ಕೂ ವಿಜಿಲ್ ಆಗ್ತಾ ಇರ್ತಾರೆ. ಅದು ಏನು ಸ್ಟೋರಿ ಆಗ್ತಾಯಿದೆ, ಏನು ಡೈಲಾಗ್ ಹೇಳ್ತಾ ಇದ್ದಾರೆ ಏನೂ ಗೊತ್ತೇ ಆಗಲ್ಲ. ಅದಕ್ಕೋಸ್ಕರನೇ ನಾನು ಥಿಯೇಟ್ರಿಗೆ ಹೋಗೋದನ್ನು ಸ್ವಲ್ಪ ಕಡಿಮೆನೇ. ಯು ಐಗೂ ಹೋಗಬೇಕಾಗಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಮೂವಿ ರಿಲೀಸ್ ಆಗಿ ಒಂದು ವಾರ ಆದ್ರೂ ಮೂವಿ ಸಖತ್ತಾಗಿದೆ ಅನ್ನೋದಕ್ಕೋಸ್ಕರ ಇನ್ನೂ ಥಿಯೇಟ್ರಸಲ್ಲಿ ಓಡ್ತಾ ಇದೆ ಮೂವಿ. ಯಾರ್ಯಾರು ನೋಡಿಲ್ಲ ಇನ್ನೂ ಒಂದ್ಸಲಿ ನೋಡಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಯುನಿಕ್ಕಾಗಿದೆ ಸ್ಟೋರಿ ಲೈನ್. ನಾರ್ಮಲಾಗಿ ಅದೇ ಹುಡುಗ ಹುಡುಗಿ ಲವ್ ಸ್ಟೋರಿ ಆ ಥರ ಏನಿಲ್ಲ, ಸಖತ್ತಾಗಿದೆ. ವಿಜಯ್ ಕಾರ್ತಿಕೇಯನ್ ಅವ್ರದ್ದು ಫಸ್ಟ್ ಟೈಮ್ ಡೈರೆಕ್ಷನ್ ಥರ ಅಂತ ಅನಿಸಲ್ಲ. ನೋಡಿದವ್ರು ಎಲ್ಲರ ಬಾಯಲ್ಲೂ ಅದೇ ಮಾತು ಬರ್ತಾ ಇದೆ, ಅವ್ರದ್ದು ಫಸ್ಟ್ ಟೈಮ್ ಡೈರೆಕ್ಷನ್ ಥರ ಅನಿಸ್ತಾ ಇಲ್ಲ, ಸಖತ್ತಾಗಿ ಮಾಡಿದ್ದಾರೆ ಅಂತ ಅಂತ. ಮತ್ತು ಸುದೀಪ್ ಅವ್ರ ಬಗ್ಗೆ ಹೇಳೋದೇ ಬೇಡ, ಅವ್ರಿಗೆ ಯಾವ ಕ್ಯಾರೆಕ್ಟ್ರ್ ಕೊಟ್ಟರು ಅವ್ರು ಚೆನ್ನಾಗೇ ಮಾಡ್ತಾರೆ. ಅದರಲ್ಲೂ ಇತ್ತೀಚೆಗೆ ನೋಡಿರೋ ಅಂಥ ಬೆಸ್ಟ್ ಮೂವಿ ಅಂತ ಹೇಳ್ಬೋದು. ನಾನು ಯೂಶ್ವಲಿ ಮೂವೀಸ್, ಮಾಸ್ ಮೂವೀಸ್ ಎಲ್ಲ ನನಗೆ ಇಷ್ಟನೇ ಆಗಲ್ಲ. ನಾನು ನಾರ್ಮಲಾಗಿ ಮೊಬೈಲಲ್ಲೇ ವಿ ಮೂವೀಸ್ ಎಲ್ಲ ನೋಡ್ತಾ ಇದ್ರೂ ಸ್ಕಿಪ್ ಮಾಡ್ತೀನಿ, ಎಲ್ಲ ಮಾ ಫೈಟ್ ಸೀನ್ಸ್ಗಳನ್ನೆಲ್ಲ ಸ್ಕಿಪ್ ಮಾಡ್ತೀನಿ. ಅದೇನೋ ಒಂಥರ ಅದೇ ಕತೆಗೂ ಅದಕ್ಕೂ ಸಂಬಂಧ ಇದೆಯೋ ಇಲ್ವೋ ಸುಮ್ಮನೆ ತಂದು ಹಾಕಿದ್ದಾರೆ, ಅದು ಸ್ಕಿಪ್ ಮಾಡಿ ಮೂವಿ ನೋಡಿದ್ರೂ ಅರ್ಥ ಆಗುತ್ತೆ, ಏನು ಬೇಡ ಅಂತ ಅನಿಸ್ತಾ ಇತ್ತು. ಬಟ್ ಫಸ್ಟ್ ಟೈಮ್ ನಾನು ಮಾಸ್ ಮೂವಿನ ಇಷ್ಟಪಟ್ಟು ರಿವ್ಯೂ ಮಾಡ್ತಾಯಿದ್ದೀನಿ. ಮೂವಿ ತುಂಬ ಚೆನ್ನಾಗಿತ್ತು. ಅಷ್ಟೊಂದು ಫೈಟ್ಸ್ ಬಂದ್ರೂ ಎಲ್ಲೂ ಬೇಜಾರಾಗಲ್ಲ, ಬೋರ್ ಹೊಡ್ಸಲ್ಲ, ಯಾವ ಸೀನು ಬೋರ್ ಹೊಡ್ಸಲ್ಲ. ಎಕ್ಸ್ಟ್ರಾ ತಂದು ಹಾಕಿದ್ದಾರೆ, ಈ ಸೀನ್ ಎಕ್ಸ್ಟ್ರಾ ಆಗಿತ್ತು, ಇದು ಬೇಡ ಆಗಿತ್ತು ಥರ ಅನಿಸಲ್ಲ. ಆಮೇಲೆ ಕ್ಲಾರಿಟಿ ಇರುತ್ತೆ. ಏ ಒಂದೇನೋ ಇವಾಗ ಡಿಟೆಕ್ಟಿವ್ ಮೂವೀಸ್ ಎಲ್ಲ ಮಾಡ್ತಾರಲ್ಲ, ಆ ಥರ ಏನೋ ಒಂದು ಕತೆ ತೊಗೊಂಡೋಗಿರ್ತಾರೆ, ಮಧ್ಯದಲ್ಲಿ ಏನೋ ಸ್ಕಿಪ್ ಆಗಿರುತ್ತೆ, ಅದು ಆಚೆಗೆ ಬಂದಮೇಲೆ ಯಾರಾದರೂ ಎಕ್ಸ್ಪ್ಲೇನ್ ಮಾಡಿದ್ರೆ ಅರ್ಥ ಆಗುತ್ತೆ. ಆ ಥರ ಏನಿಲ್ಲ, ನೀಟಾಗಿ ಅರ್ಥ ಆಗುತ್ತೆ. ಕತೆ ತುಂಬ ಚೆನ್ನಾಗಿದೆ. ಯೂಶ್ವಲ್ ಆಗಿ ಇವಾಗ ನಡೀತಾ ಇರೋವಂಥ ಕ್ರೈಮ್ಸ್ ಬಗ್ಗೆನೇ ಸ್ಟೋರಿ ಇರೋದು. ನಿಜ ಜೀವನದಲ್ಲಿ ಯಾರೂ ಹೆಲ್ಪ್ ಮಾಡೋಕ್ಕೆ ಬರಲ್ಲ, ಯಾವ ಸೂಪರ್ ಹೀರೋನೂ ಬಂದು ಸಹಾಯ ಮಾಡಲ್ಲ. ಬಟ್ ಇಲ್ಲಿ ಅವ್ರು ಬಂದು ಅವ್ರ ಕರ್ತವ್ಯನೇ ಆಗಿರ್ಬೋದು, ಬಟ್ ಅವ್ರು ಬಂದು ನಿಂತ್ಕೊಳ್ತಾರಲ್ಲ, ಅದು ಆ್ಯಕ್ಚುಲಿ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಸುದೀಪ್ ಅವ್ರಿಗೆ ಇದು ಓವರ್ ಹೈಪ್ಡು, ಅಯ್ಯೋ ಇಷ್ಟು ಬಿಲ್ಡಪ್ ಯಾಕೆ ಬೇಕಾಗಿತ್ತು, ಇಷ್ಟು ಫೈಟ್ ಸೀನ್ಸ್ ಕೊಟ್ಟು ಇವ್ರನ್ನ ಹೈಪಲ್ಲಿ ಇಟ್ಟಿದ್ದಾರೆ, ಡಿಮ್ಯಾಂಡ್ ಮಾ ಥರ ಅನಿಸ್ತಾ ಇದೆ, ಆ ಥರ ಅನಿಸೋದೇ ಇಲ್ಲ. ಅವ್ರಿಗೆ ಆ ಆ ಹೈಪ್ ಚೆನ್ನಾಗಿತ್ತು. ಆಮೇಲೆ ಸ್ಟಾರ್ಟಿಂಗ್ ಮೂವಿ ಸ್ಟಾರ್ಟಿಂಗೇ ಕನ್ವಿನ್ಸ್ ಆಗಿಬಿಡುತ್ತೆ, ಇವರು ಯಾರನ್ನು ಬೇಕಾದ್ರೂ ಎದುರಾಕೊಳ್ತಾರೆ, ಯಾರನ್ನು ಬೇಕಾದರೂ ಹೊಡಿತಾರೆ, ಎಷ್ಟು ಜನ ಬಂದರೂ ಹೊಡಿತಾರೆ, ಆ ಥರ ನಮಗೆ ಸ್ಟಾರ್ಟಿಂಗೇ ಕನ್ವಿನ್ಸ್ ಆಗಿಬಿಡೋದ್ರಿಂದ ಎಷ್ಟೇ ಫೈಟ್ಸ್ ಬಂದ್ರೂ ಅವ್ರು ಎಷ್ಟು ಜನನ ಹೊಡೆದ್ರೂ ನಮಗೆ ಓ ಬಿಲ್ಡಪ್ ಕೊಡ್ತಾ ಇದ್ದಾರೆ ಆ ಥರ ಅನಿಸೋದೇ ಇಲ್ಲ. ಆಮೇಲೆ ಅವ್ರದ್ದೇ ವಾಯ್ಸಲ್ಲಿ ಸಾಂಗ್ಸ್ ಇದೆ, ಚೆನ್ನಾಗಿದೆ. ಒಂದು ಬೇರೆ ಸಾಂಗ್ ಇದೆ. ಆಮೇಲೆ ಟ್ರೈಲರಲ್ಲಿ ನೋಡಿರ್ತೀರ song, title track maximum mass. ಅದು ಥಿಯೇಟ್ರಲ್ಲಿ ನೋಡಿನ ಎಕ್ಸ್ಪೀರಿಯನ್ಸ್ ಮಾಡಿ ತುಂಬ ಚೆನ್ನಾಗಿ, ದೊಡ್ಡ ಸ್ಕ್ರೀನ್ ಮೇಲೆ ನೋಡಿದಾಗ ತುಂಬ ಚೆನ್ನಾಗಂತ ಅನಿಸುತ್ತೆ. ಆಮೇಲೆ ಇತ್ತೀಚೆಗೆ ಸುದೀಪ್ ಅವ್ರದ್ದು ಇಂಟರ್ವ್ಯೂಸ್ ಎಲ್ಲ ನೀವು ನೋಡಿರ್ಬೋದು. ಅವರು ತುಂಬ ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಫನ್ನಿಯಾಗೆ ಶೇರ್ ಮಾಡಿರ್ತ ಮಾಡಿದ್ದಾರೆ. ಎವ್ರಿ ನೈಟೇ ಶೂಟಿಂಗ್ ಹೋಗಬೇಕಾಗಿತ್ತು ಅನ್ನೋ ಥರ ಎಲ್ಲ. ಫೈಟ್ಸ್ ಬ್ಯಾಕ್ಗ್ರೌಂಡಲ್ಲಿ ಬಿ ಜಿ ಎಮ್ ಬರ್ತಾ ಇರುತ್ತೆ. ಆ ಬಿ ಜಿ ಎಮ್ ನಿಮಗೆ ಥಿಯೇಟ್ರಿಂದ ಆಚೆಗೆ ಬಂದಮೇಲೆ ನೆನಪಿರಲ್ಲ, ಬಟ್ ಫೈಟ್ ನಡೆಯುವಾಗ ಆ ಬಿ ಜಿ ಎಮ್ ಕೇಳೋಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಆ ಬಿ ಜಿ ಎಮ್ ಹಾಕಿರೋದ್ರಿಂದ ಫೈಟ್ ಚೆನ್ನಾಗಿದೆಯೋ ಅಥವಾ ಫೈಟ್ ಚೆನ್ನಾಗಿರೋದ್ರಿಂದ ಬಿ ಜಿ ಎಮ್ ಚೆನ್ನಾಗಿ ಅನಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ಎರಡರದ್ದು ಕಾಂಬಿನೇಷನ್ ಸಖತ್ತಾಗಿದೆ. ನಾರ್ಮಲಾಗಿ ಯಾವುದೇ ಥರ ಈಗ ಮಾಸ್ ಮೂವಿ ಮಾಡಿದ್ರೂ ಅದರಲ್ಲೊಂದು ಹೀರೋಯಿನ್ ಕ್ಯಾರೆಕ್ಟರ್ನ ಎಕ್ಸ್ಟ್ರಾ ತುಂಬಿದ್ದಾರೆ ಥರನೇ ಅನಿಸ್ತಾ ಇತ್ತು. ಬಟ್ ಈ ಮೂವಿಲಿ ಹೀರೋಯಿನೇ ಇಲ್ಲ. ಫಸ್ಟ್ ಟೈಮ್ ಹೀರೋಯಿನ್ ಇಲ್ಲದೆ ಇರೋವಂಥ ಮೂವಿ ನೋಡಿರೋದು. ಆಮೇಲೆ ಇದರಲ್ಲಿ ಒಂದು top lead character, female character Varalakshmi Sarath Kumar ಅವ್ರು ಮಾಡಿದ್ದಾರೆ. ನಿಮ್ಗೆ ಗೊತ್ತು ಅವ್ರು ಯಾರು ಅಂತ. ಅವರು ಮಾಣಿಕ್ಯ ಮೂವಿಲಿ ಸುದೀಪ್ ಅವ್ರ ಪೇರ್ ಆಗಿ ಮಾಡಿರೋದು. ಈ ಮೂವಿಲಿ ಅವ್ರದ್ದು ಡಿಫ್ರೆಂಟ್ ಕ್ಯಾರೆಕ್ಟರ್ ಇದೆ. ಅದು ನಾನು ಏನು ಅಂತ ಹೇಳಲ್ಲ, ನೀವು ಮೂವಿ ನೋಡಿ ಚೆನ್ನಾಗಿರುತ್ತೆ, ಸ್ಪಾಯ್ಲರ್ ಕೊಟ್ಟಂಗಾಗುತ್ತೆ. ಅವ್ರದ್ದು ಡಿಫ್ರೆಂಟ್ ಕ್ಯಾರೆಕ್ಟರ್ ಇದೆ ಮತ್ತು ಆ ಕ್ಯಾರೆಕ್ಟ್ರಿಗೆ ಅವ್ರು ಎಷ್ಟು ಚೆನ್ನಾಗಿ ಫಿಟ್ ಆಗಿದ್ದಾರೆ ಅಂತ ಅಂತ ಅಂದರೆ, ಅವರು ಓ ಇವ್ರು ಹೀರೋಯಿನ್ ಅಲ್ಲ, ಇವರು ಈ ಥರ ಕ್ಯಾರೆಕ್ಟರ್ ಇವ್ರಿಗೆ ಆಗ್ತಾ ಇಲ್ಲ ಥರ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಅವರು ಸುದೀಪ್ ಅವ್ರಿಗೆ ಆಪೋನೆಂಟ್ ಆಗಿರ್ತಾರೆ. ಉಗ್ರಂ ಮಂಜು ಅವರಂತೂ ನಿಜವಾಗ್ಲೂ ಹೇಳ್ಬೇಕು ಅಂದರೆ ಅವ್ರು ಬಿಗ್ ಬಾಸ್ ಮನೇಲಿ ಇರೋ ಥರ ಮೂವಿಲಿ ಇದ್ದಾರಾ ಅಥವಾ ಮೂವಿಲಿ ಇರೋ ಥರ ಬಿಗ್ ಬಾಸ್ ಮನೇಲಿ ಇದೆ ಇದ್ದಾರೆ ಥರ ಗೊತ್ತೇ ಆಗಲ್ಲ. ಅವ್ರು ಹೆಂಗೆ ಬಿಗ್ ಬಾಸ್ ಮನೇಲಿ ಬೇಸ್ ವಾಯ್ಸಿಂದ ಕಿರ್ಚಾಡ್ತಾರೋ ಮೂವಿಯಲ್ಲೂ ಡೈಲಾಗ್ಸ್ ಎಲ್ಲ ಬೇಸ್ ವಾಯ್ಸಿಂದನೇ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಸ್ವಲ್ಪ ವಾರದಿಂದ ಒಂದು ತ್ರೀ ಫೋರ್ ವೀಕ್ಸಿಂದ ಉಗ್ರಂ ಮಂಜು ಅವ್ರದ್ದು ವಾಯ್ಸ್ ಫುಲ್ ಡೌನ್ ಆಗಿದೆ. ಅದು ಗೊತ್ತು ಎಲ್ರಿಗೂ ಯಾಕಾಗಿದೆ ಅಂತ. ಆದರೆ ಮೂವಿಲಿ ಅವರು ತುಂಬ ಚೆನ್ನಾಗಿರೋ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸ್ವಲ್ಪ ಮೇನ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಅವ್ರ ಆ್ಯಕ್ಟಿಂಗು ಸೂಪರಾಗಿತ್ತು. ಸುದೀಪ್ ಅವ್ರಿಗೆ ಈ ಥರ ಸ್ಟೋರೀಸು ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಅವ್ರದ್ದು ಬೇಸ್ ವಾಯ್ಸ್ಗೂ, ಅವ್ರ ಹೈಟ್ಗೂ, ಅವ್ರದ್ದು ಆ್ಯಟಿಟ್ಯೂಡ್ಗೂ, ಅವ್ರದ್ದು ಸ್ವ್ಯಾಗ್ಗೂ ಅವ್ರಿಗೆ ಈ ಥರ ಕತೆಗಳು ತುಂಬ ಚೆನ್ನಾಗಾಗುತ್ತೆ. ಈ ಥರ ಕತೆಗಳನ್ನೇ ಅವರು <laughs> ಮಾಡಬೇಕು ಅಂತ ನಾನು ಅಂದ್ಕೊಳ್ತೀನಿ. ಆಲ್ರೆಡಿ ಮೂವಿ ನೋಡಿರೋರು ಯಾರಾದರೂ ಇದ್ದರೆ ಕಮೆಂಟ್ ಹಾಕಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. And thank you so much.